Hi all, welcome to LR'sview channel. ಇವತ್ತು ನಾನು barchikki falls ವಿಡಿಯೋ ಮಾಡಿದ್ದೀನಿ ನೋಡಿ. ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಒನ್ ಡೇ ಟ್ರಿಪ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಈ ಪ್ಲೇಸು ನಿಮಗೆ ಬೆಸ್ಟ್ ಅಂತ ಹೇಳ್ತೀನಿ. ಇದು ಬಂದು ಚಾಮರಾಜನಗರ ಡಿಸ್ಟಿಕ್ಕಲ್ಲಿದೆ. ತುಂಬ ಚೆನ್ನಾಗಿರುವಂತಹ falls ಇದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥ ಸೇತುವೆ ಬಂದು ವೆಸ್ಲಿ ಸೇತುವೆ ಅಂತ ಹೇಳ್ತಾರೆ. ಇದು ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರೋದು ಅಂತಲೂ ಕೂಡ ಹೇಳ್ತಾರೆ. ತುಂಬ ಹಳೇದಾಗಿರುವಂಥ ಈ ಸೇತುವೆ ನೋಡೋಕ್ಕೆ ನಮಗಂತೂ ತುಂಬ ಖುಷಿ ಆಗ್ತಾ ಇತ್ತು. ಮತ್ತು ಇಲ್ಲಿ ತುಂಬ ಮೂವಿ ಶೂಟಿಂಗ್ಗಳೆಲ್ಲ ನಡೀತಿದೆ ಗೊತ್ತಾ. ಆ್ಯಕ್ಚುಲಿ ತುಂಬ ಮೂವೀಸ್ಗಳಲ್ಲಿ ನೀವು ನೋಡಿರ್ತೀರ, ಸಾಂಗ್ ಶೂಟಿಂಗಲ್ಲೆಲ್ಲೂ ಕೂಡ ಇದು ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅಲ್ಲಿಗೆ ಯಾರನ್ನೂ ಕೂಡ ಅಲೋ ಮಾಡೋದಿಲ್ಲ, ಬಿಡೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಹಳೇದಾಗಿರೋದ್ರಿಂದ ಅದು ಯಾವ ಟೈಮಲ್ಲಾದರೂ ಕೂಡ ನಿಮಗೆ ಅದು ಬ್ರೇಕ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ಅಲ್ಲಿ ಎಂಟ್ರಿ ಇರೋದಿಲ್ಲ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ದರೆ ನಿಮಗೆ ನೀರು ಎಷ್ಟು ತುಂಬ ತುಂಬಿದೆ ಅಂತ ಹೇಳಿದ್ರೆ, ನಮಗೆ ಹೋಗುವಾಗ ಅಂದರೆ ರೋಡ್ವರೆಗೂ ಕೂಡ ಬಂದಿದೆ ನೀರು. ಇನ್ನೂ ಕೂಡ ನೀರು KRS ಅಲ್ಲಿ ಡ್ಯಾಮಲ್ಲಿ ಬಿಟ್ಟರೆ ನಮಗೆ ಇಲ್ಲೆಲ್ಲ ತುಂಬಾ ನೀರು ಬಂದುಬಿಡುತ್ತೆ. ನೋಡಿ ಎಷ್ಟು ಆರಾಮಾಗಿ ಕೂತ್ಕೊಂಡು ಅಲ್ಲೆಲ್ಲರೂ ಕೂಡ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಟೈಮಲ್ಲಿ ನೀರ ಹತ್ರ ಹೋಗೋದು ಅಷ್ಟು ಸೇಫ್ ಅಲ್ಲ. ಸೊ ಆದಷ್ಟು ದೂರದಿಂದನೇ ನೀವು ನೋಡಿದ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ madya ranga ದಲ್ಲೂ ಕೂಡ ನಿಮಗೆ ಮಧ್ಯಾಹ್ನದ ಪ್ರಸಾದ ಕೂಡ ಸಿಗುತ್ತೆ. ಆರಾಮಾಗಿ ನೀವು ಅಲ್ಲಿ ಪ್ರಸಾದನ ತೊಗೊಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ನಾವು ಮುಂದೆ ಹೋದರೆ ಮತ್ತೊಂದು ದೇವಸ್ಥಾನ ನಿಮಗೆ ಸಿಗುತ್ತೆ, ಅದೇ ಶ್ರೀಚಕ್ರ. ಅದನ್ನು ಕೂಡ ನೀವು ನೋಡಿಕೊಂಡು ಮತ್ತೆ ಹೋದರೆ ನಿಮಗೆ ಇನ್ನು ಮತ್ತೊಂದು ದೇವಸ್ಥಾನ ಸಿಗುತ್ತೆ. ಹೀಗೆ ಮೂರು ದೇವಸ್ಥಾನಗಳು ನಿಮಗೆ ಹೋಗುವಾಗ ಭರಚುಕ್ಕಿ ಫಾಲ್ಸ್ಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಹೋಗಿ. ಮಾರಮ್ಮನ ದೇವಸ್ಥಾನ ಕೂಡ ಅಲ್ಲೇ ಬರೋದು. ನೆಕ್ಸ್ಟು ಹಾಗೆ ಮುಂದಕ್ಕೆ ಹೋಗ್ತಾ ಇರುವಾಗ ಅಲ್ಲಿ ನೀರಿನ ಸೌಂಡು ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು.
ನಾವು ಹೋಗಿರೋ ಟೈಮಲ್ಲಿ ತುಂಬ ಮಳೆ ಬರ್ತಾ ಇತ್ತು. ಸೊ ಮಳೆಲೂ ಕೂಡ ಫಾಲ್ಸ್ನ ನೋಡಲೇಬೇಕು ಅಂತ ನಾವೆಲ್ಲ ಹೋಗಿದ್ದಕ್ಕೂ ಖಂಡಿತವಾಗ್ಲೂ ಎಷ್ಟು ಖುಷಿ ಆಯಿತು ಗೊತ್ತಾ. ಮಳೆ ಟೈಮಲ್ಲಿ ಫಾಲ್ಸ್ನ ನೋಡೋಕ್ಕೆ, ನೇಚರ್ನ ನೋಡೋಕ್ಕೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಹಾಗೆ ಈ ಪ್ಲೇಸ್ ಬಂದು ನಿಮಗೆ ಅಲ್ಲೇ ಬರ್ಚುಕ್ಕಿಲಿ ದರ್ಗಾ ಇದೆ. ಸೊ ಅಲ್ಲಿ ನಿಮಗೆ ಇದು ಕಾಣಿಸುತ್ತೆ, ತುಂಬ ಹತ್ರದಿಂದ ನಿಮಗೆ ಈ falls ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ ನೀರು. ಹಾಗೆ ತುಂಬ ಫೋರ್ಸಾಗಿ ಬರ್ತಾ ಇರುತ್ತೆ ಆ್ಯಕ್ಚುಲಿ ಈ ಫಾಲ್ಸಲ್ಲಿ. ಅದಕ್ಕೋಸ್ಕರ ಇದನ್ನು ಶಿವನ ಸಮುದ್ರ ಅಂತ ಕರೆದಿದ್ದಾರೆ ಅಂತ ಹೇಳ್ತಾ ಇದ್ರು. ಎಷ್ಟು ಚೆನ್ನಾಗಿದೆ ಅದನ್ನು ನೋಡೋದಕ್ಕೆ, ಎರಡು ಕಣ್ಣು ಕೂಡ ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಈ ಫಾಲ್ಸ್ನ ನೀವು ನೋಡೋದಕ್ಕೆ ಜೂನಿಂದ ಸೆಪ್ಟೆಂಬರ್ವರೆಗೆ ಆ ಟೈಮಲ್ಲಿ ಹೋದರೆ ನಿಮಗೆ ಈ ರೀತಿ falls ನಿಜವಾಗ್ಲೂ ಖಂಡಿತವಾಗ್ಲೂ ನೋಡ್ಬೋದು. ಮಳೆಗಾಲದಲ್ಲಿ ಈ falls ತುಂಬ ಚೆನ್ನಾಗಿ ಕಾಣಿಸುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ನೀವು ಒಂದು ವಿಸಿಟ್ ಮಾಡಿ.
ಇಲ್ಲ ಐತಲ್ಲ. ಇಲ್ಲ ಐತಲ್ಲ.
ಹಾಗೆ ಇಲ್ಲಿ ದರ್ಗಾ ಪಕ್ಕದಲ್ಲಿ ನಿಮಗೆ ಈ ಪ್ಲೇಸ್ ಹತ್ರ falls ಇನ್ನೂ ಹತ್ರ ಕಾಣಿಸುತ್ತೆ. ಇದು ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಯಿತು ನಮಗೆ. ನೀವು ಮಿಸ್ ಮಾಡ್ಕೋಬೇಡಿ ಈ ಪ್ಲೇಸ್ನ.
ಓ, ಎಲ್ಲ ಅವರಲ್ಲಲ್ಲಿ. ವಾವ್, ತುಂಬಾ ಮನ್ಸು.
ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಸೇಫಾಗಿ ಖಂಡಿತವಾಗ್ಲೂ ಸ್ವಲ್ಪ ದೂರದಲ್ಲಿ ನಿಂತು ಇದನ್ನು ನೋಡಿ. ಹಾಗೆ ಮುಂದೆ ಹೋದರೆ ನೀವು ಅಲ್ಲೇ ಸೈಡಲ್ಲಿ ಕಾರ್ನ ಪಾರ್ಕ್ ಮಾಡಿ ಚಾಟ್ಸ್ಗಳನ್ನು ಕೂಡ ಆರಾಮಾಗಿ ತಿನ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ.
ಕಾಣಿಸುತ್ತೀಗ ಮುದ್ದುತ್ತಲ್ಲ, ಅದು ಎಲ್ಲೋಯ್ತಂತಾನೆ ಕಾಣಿಸ್ಲಿಲ್ಲ ಬಿಡು.
ಸಮ್ಟೈಮ್ಸ್ ಹಂಗೆ.
ಅದನ್ನೇ ಫೀಲ್ ಅಂತ ಹೇಳ್ತಾರೆ.
ಇಷ್ಟು ಸುಂದರವಾಗಿರೋ ಜಾಗಕ್ಕೆ ನೀವು ಕೂಡ ಫ್ಯಾಮಿಲಿ ಎಲ್ಲ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಭರಚುಕ್ಕಿ ಫುಲ್ ವಿಡಿಯೋನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದು ಕೂಡ ತುಂಬಾ ಚೆನ್ನಾಗಿದೆ. Thank you all.